ಇನ್ನೇನು ಶಿವರಾತ್ರಿ ಬಂತು. ಶಿವರಾತ್ರಿ ಕಳೆದ ಕೂಡಲೇ ಸ್ಟಾರ್ಟ್ ಆಗೋದು ಬೇಸಿಗೆಗಾಲ. ಬೇಸಿಗೆಗಾಲ ಸ್ಟಾರ್ಟ್ ಆದ ಕೂಡಲೇ ಕೆಲವೊಬ್ಬರಿಗೆ ತಲೆನೋವು ಕೂಡ ಸ್ಟಾರ್ಟ್ ಆಗುತ್ತೆ. ಬಾಡಿ ಹೀಟಿಂದ ಕೂಡ ತಲೆನೋವು ಬರ್ತಾ ಇರುತ್ತೆ. ಇವತ್ತು ನಾನು ತಲೆನೋವಿಗೆ ಯಾವ ರೀತಿಯಾದಂತಹ ಹೋಮ್ ರೆಮಿಡಿಯನ್ನು ಮಾಡ್ಕೊಬೋದು ಅಂತ ನಾನು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಿದ್ದೀನಿ. ಎಲ್ಲರಿಗೂ ನಮಸ್ಕಾರ. ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಕೂಡ ಆತ್ಮೀಯವಾದಂತಹ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಅಕ್ಷತಾ. ಬನ್ನಿ, ಯಾವ ರೀತಿಯಾಗಿ ಹೋಮ್ ರೆಮಿಡಿನ ಮಾಡ್ಕೊಳ್ಳೋದು ಅಂತ ನೋಡಿ. ರಾಗಿ ಅಂತೂ ಎಲ್ಲರಿಗೂ ಗೊತ್ತೇ ಇದೆ. ರಾಗಿ ನಮ್ಮ ದೇಹಕ್ಕೆ ತುಂಬಾ ತಂಪು. ಅದು ರಾಗಿ ಸೇವನೆ ಮಾಡಿದ್ರೆ ನಮ್ಮ ದೇಹ ತುಂಬಾನೇ ತಂಪಾಗಿರುತ್ತೆ. ಈ ರಾಗಿನ ನೀವು ತಂದು ನೆನೆಸಿ ಅದರ ಮೊಳಕೆನ ಬರ್ಸ್ಕೊಬೇಕು. ಮೊಳಕೆ ಬರ್ಸೋದು ಗೊತ್ತಿಲ್ಲ ಅಂದರೆ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಯಾವ ರೀತಿಯಾಗಿ ಮೊಳಕೆ ಬರ್ಸೋದು ಅಂತ ನಾನು ಅದನ್ನು ಕೂಡ ತಿಳಿಸ್ಕೊಡ್ತೀನಿ. ಈಗ ಮನೇಲೆಲ್ಲ ಚಿಕ್ಕ ಮಕ್ಕಳೆಲ್ಲ ಇದ್ದರೆ ರಾಗಿನ ಮೊಳಕೆ ಬರ್ಸಿ ಅದರ ಪುಡಿನ ಮಾಡಿ ಮಣ್ಣಿ ಥರ ಮಾಡಿ ಮಕ್ಳಿಗೆ ಕೊಡ್ತಿರ್ತಾರೆ. ಅಂಥವ್ರಿಗೆಲ್ಲ ಗೊತ್ತಿರತ್ತೆ. ಯಾರಿಗಾದ್ರೂ ಗೊತ್ತಿಲ್ಲ ಅಂತಂದರೆ ನನಗೆ ಕಾಮೆಂಟಲ್ಲಿ ತಿಳಿಸಿ, ಗೊತ್ತಿಲ್ಲ ಹೇಗೆ ಮಾಡೋದು ಅಂತ ತಿಳಿಸಿ ಅಂತ ನಾನು ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಈ ಮೊಳಕೆ ಬರ್ಸಿದ ರಾಗಿನ ಬಿಸಿಲಲ್ಲಿ ಒಣಗಿಸಿ ಅದನ್ನು ಪುಡಿ ಮಾಡಿಟ್ಕೊಬೇಕು. ಹಾಗೆಯೇ ಬೇಸಿಗೆ ಕಾಲದಲ್ಲಿ ಅಥವಾ ನಿಮಗೆ ತಲೆನೋವು ಇದ್ದವಾಗ ಬೆಳಗ್ಗೆ ಮತ್ತು ರಾತ್ರಿ 2 ಹೊತ್ತು ನೀವು ಆ ರಾಗಿ ಪುಡಿನ ಹಾಲಿನ ಜೊತೆಗೆ ಸೇರಿಸಿ ಕುಡಿತಾ ಬಂದರೆ ತಲೆನೋವು ವಾಸಿಯಾಗತ್ತೆ. ಹಾಗೆಯೇ ನಮ್ಮ ದೇಹ ಕೂಡ ತುಂಬಾ ತಂಪಾಗಿರುತ್ತೆ. ರಾಗಿ ನಮ್ಮ ದೇಹಕ್ಕೆ ತುಂಬಾ ಒಳ್ಳೆಯದು, ಹಾಗೆ ತುಂಬ ತಂಪು ಕೂಡ. ಯಾರಿಗಾದ್ರೂ ತುಂಬ ತಂಪು ಆಗಲ್ಲ ಅಂತ ಇದ್ದರೆ ನೀವು ದಿನದಲ್ಲಿ 2 ಸಲ ಯೂಸ್ ಮಾಡಿದ್ರೆ ಸಾಕಾಗತ್ತೆ. ಅಥವಾ ನೀವು ತಲೆನೋವು ಇದ್ದಾವಾಗ ಮಾತ್ರ ಈ ರಾಗಿ ಸೇವನೆ ಮಾಡಿದ್ರು ಕೂಡ ಸಾಕಾಗತ್ತೆ. ಈ ರೀತಿಯಾಗಿ ಮಾಡಿ ಪ್ರತಿದಿನ ನೀವು ಒಂದು ಲೋಟ ಹಾಲಿನ ಜೊತೆಗೆ ರಾಗಿ ಪುಡಿನ ಮಿಕ್ಸ್ ಮಾಡಿ ಪ್ರತಿದಿನ ಬೆಳಗ್ಗೆ ಮತ್ತು ರಾತ್ರಿ ನೀವು ಸೇವಿಸ್ತಾ ಬನ್ನಿ, ತಲೆನೋವು ನಿಮಗೆ ಕಡಿಮೆ ಆಗತ್ತೆ. I hope ಈ ವಿಡಿಯೋ ಕೂಡ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಇದೇ ರೀತಿಯಾದಂತಹ ವಿಡಿಯೋಗಳಿಗೆ ನನ್ನ ಚಾನಲ್ನ ನೀವು ನೋಡ್ತಾ ಇರಿ. ನೋಟಿಫಿಕೇಷನನ್ನು ಆನ್ ಮಾಡಿಟ್ಕೊಂಡ್ರೆ ನಾನು ಈ ರೀತಿಯಾದಂತಹ ವಿಡಿಯೋನ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ನೀವು ವಿಡಿಯೋನ ತಕ್ಷಣದಲ್ಲಿ ನೋಡ್ಬೋದು. ಇನ್ನು ಯಾವ ರೀತಿಯಾದಂತಹ ಹೋಮ್ ರೆಮಿಡಿನ ತಿಳಿಸ್ಕೊಡ್ಬೇಕು ಅಂತ ನನಗೆ ನೀವು ತಿಳಿಸಿದ್ರೆ ನಾನು ಖಂಡಿತವಾಗ್ಲೂ ಆ ರೀತಿಯಾದಂತಹ ಹೋಮ್ ರೆಮಿಡಿನ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಇದೇ ರೀತಿಯಾದಂತಹ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ಎಲ್ಲರೂ ಖುಷಿ ಖುಷಿಯಾಗಿ ನಗ್ತಾ ಇರಿ. ನಮಸ್ಕಾರ.